Hi friends, welcome to Knowledge 4u Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಯಾರು ಲಾಸ್ಟ್ ವಿಡಿಯೋಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ ಫ್ರೆಂಡ್ಸ್. ಇದೇ ಥರ ನೀವು ಸಪೋರ್ಟ್ ಮಾಡ್ತಾಯಿರಿ ನನಗೆ. ಇದೇ ಥರದ ಒಳ್ಳೆ ಒಳ್ಳೆ ಜಾಬ್ ಮತ್ತು all over India job news ನಿಮಗೆ ಕೊಡ್ತಾ ಇರ್ತೀನಿ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. Friends, Visvesvaraya Industrial and Technological ಮ್ಯೂಸಿಯಮಿಂದ ಖಾಲಿ ಇರುವ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿದೆ. ಇದು ಬಂದು ನಿಮ್ಮದು Ministry of Culture, Government of India ಕೆಳಗಡೆ ಬರುತ್ತೆ. ಯಾರು 8ನೇ ತರಗತಿ, ITI ಮತ್ತು ಡಿಪ್ಲೊಮಾ ಮತ್ತು ಸೆಕೆಂಡ್ PUC ಮಾಡಿದ್ದೀರಾ, ಕಂಪ್ಲೀಟ್ ಮಾಡಿದ್ದೀರಾ, ಎಲ್ಲರೂ ಅಪ್ಲೈ ಮಾಡ್ಬೋದು. ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ, Notification ಫುಲ್ ಡೀಟೇಲಾಗಿ ಹೇಳ್ತೀನಿ. ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವ ಎಲ್ಲ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಮತ್ತು all over India job news ನಿಮಗೆ ಸಿಗ್ತಾ ಇರುತ್ತೆ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹುದ್ದೆಗಳ ವಿವರ ನೋಡೋಣ ಫ್ರೆಂಡ್ಸ್. ಮೊದಲಿಗೆ ಟೆಕ್ನಿಕಲ್ ಅಸಿಸ್ಟೆಂಟ್ ಎ ಸಿವಿಲಲ್ಲಿ ಒಂದು ಪೋಸ್ಟ್ ಐತೆ, ರಿಸರ್ವ್ ಆಗಿದೆ OBC ಕ್ಯಾಟಗರಿಗೆ. ಮತ್ತು ಇದು ಬಂದು ನಿಮ್ಮದು ಬ್ಯಾಂಗ್ಳೂರಲ್ಲಿರುತ್ತೆ ಜಾಬ್ ಲೊಕೇಶನು. ಅದ್ರ ಜೊತೆಗೆ ನಿಮಗೆ ಟ್ರಾನ್ಸ್ಫರಬಲ್ anywhere in India ಅಂತಲೂ ಹೇಳಿದ್ದಾರೆ, ಟ್ರಾನ್ಸ್ಫರ್ಗೂ ಆಗ್ಬೋದು. ನಿಮ್ಗೆ ಸ್ಯಾಲ್ರಿ ಬಂದು ನಿಮಗೆ ಪೇ ಮ್ಯಾಟ್ರಿಕ್ಸ್ ಲೆವೆಲ್ 5 ಇರುತ್ತೆ. 29,200ರಿಂದ 92,300 ರೂಪಾಯಿವರೆಗೂ ಸ್ಯಾಲ್ರಿ ಇರುತ್ತೆ. ಬೇಸಿಕ್ ಪೇ ಬಂದು ನಿಮ್ಮದು 29,200 ರೂಪಾಯಿ ಇನ್ ಹ್ಯಾಂಡ್ ಸಿಗುತ್ತೆ. ಇದ್ರ ಜೊತೆಗೆ ಅಲವೆನ್ಸಸ್ಸು ಎಲ್ಲ ಸೇರಿಸಿದ್ರೆ ನಿಮಗೆ 50,000ವರೆಗೂ ಹೋಗುತ್ತೆ ಸ್ಯಾಲ್ರಿ. ಅದಾದಮೇಲೆ ಏಜ್ ಲಿಮಿಟ್ ನೋಡ್ಕೊಳ್ಳಿ, 18 ವರ್ಷದಿಂದ 35 ವರ್ಷವರೆಗೂ ಏಜ್ ಲಿಮಿಟು, ಈ ಡೇಟ್ವರೆಗೂ ಕನ್ಸಿಡರ್ ಮಾಡ್ತಾರೆ ಏಜ್ ಲಿಮಿಟು. ಅದಾದಮೇಲೆ ಅಪ್ಲಿಕೇಶನ್ ಫೀಸ್ ಬಂದು 100 ರೂಪಾಯಿ ಐತೆ. ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ವುಮೆನ್ಸ್ಗೆ ಅಪ್ಲಿಕೇಶನ್ ಫೀಸು ಏನಿಲ್ಲ. ಅದಾದಮೇಲೆ ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಏನಂದರೆ 3 ವರ್ಷ diploma course in civil engineering ಮಾಡಿರಬೇಕು. ಅದಾದಮೇಲೆ ಸಿವಿಲ್ ಅವ್ರು ಏನಿರುತ್ತೆ ಜಾಬ್ ರಿಕ್ವೈರ್ಮೆಂಟು, ಏನು ಕೆಲಸ ಇರುತ್ತೆ ಅದು ನೋಡ್ಕೊಳ್ಳಿ. ಅದಾದಮೇಲೆ ಮೆಥಡ್ ಆಫ್ ರಿಕ್ವೈರ್ಮೆಂಟ್ ಬಂದು ನಿಮಗೆ ಕಾಂಪಿಟೇಟಿವ್ ರಿಟನ್ ಎಕ್ಸಾಮಿನೇಷನ್ ಇರುತ್ತೆ, ಸ್ಕಿಲ್ ಟೆಸ್ಟ್ ಇರುತ್ತೆ, ಇಂಟರ್ವ್ಯೂ ಇರಲ್ಲ ಅಂತ ಹೇಳಿದ್ದಾರೆ ಇಲ್ಲಿ. ಅದಾದಮೇಲೆ ಎರಡನೇ ಹುದ್ದೆ ಬಂದು ಟೆಕ್ನಿಕಲ್ ಅಸಿಸ್ಟೆಂಟ್ ಎ ಎಲೆಕ್ಟ್ರಾನಿಕ್ಸಲ್ಲಿ ಒಂದು ಪೋಸ್ಟು ಅನ್ರಿಸರ್ವಲ್ಲಿ ಜನರಲ್ ಅವ್ರಿಗೆ ಐತೆ ಇದು ಪೋಸ್ಟು. ಸ್ಯಾಲ್ರಿ ಎಲ್ಲ ಸೇಮ್ ಐತೆ ಫ್ರೆಂಡ್ಸ್, ಏಜ್ ಲಿಮಿಟು ಸೇಮ್ ಐತೆ, ಅಪ್ಲಿಕೇಶನು ಫೀಸು ಮತ್ತು ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಬಂದು ನೀವು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಅಥವಾ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗಲ್ಲಿ ನೀವು ಡಿಪ್ಲೊಮಾ ಮಾಡಿರಬೇಕು. ಈ ಪೋಸ್ಟ್ಗೆ ನೀವು ಅಪ್ಲೈ ಮಾಡಬೇಕಂದ್ರೆ ನಿಮ್ಮ ರಿಲೇಟೆಡ್ ಫೀಲ್ಡ್ ಯಾವ ವರ್ಕ್ ಇರುತ್ತೆ ಅದು ವರ್ಕ್ ಇರುತ್ತೆ. ಅದಾದಮೇಲೆ ಮೆಥಡ್ ಆಫ್ ರಿಕ್ವೈರ್ಮೆಂಟು ಸೇಮ್ ಇದೆ.
ಅದಾದಮೇಲೆ ಮೂರನೇ ಹುದ್ದೆ ಬಂದು ಟೆಕ್ನಿಷಿಯನ್ ಎ ಡ್ರಾಟ್ಸ್ಮ್ಯಾನ್ ಮೆಕ್ಯಾನಿಕಲ್ಲು, ಒಂದು ಪೋಸ್ಟ್ ಐತೆ, ರಿಸರ್ವ್ ಫಾರ್ OBC ಅಂತ ಐತೆ. ಅದಾದಮೇಲೆ ಸ್ಯಾಲ್ರಿ ಬಂದು ಪೇ ಮ್ಯಾಟ್ರಿಕ್ಸ್ ಲೆವೆಲ್ 2, 19,900ರಿಂದ 63,200ವರೆಗೂ ಸ್ಯಾಲ್ರಿ ರೇಂಜ್ ಇರುತ್ತೆ. ಬೇಸಿಕ್ ಪೇ ಬಂದು 19,900 ಬೇಸಿಕ್ ಪೇ ಇರುತ್ತೆ. ಏಜ್ ಲಿಮಿಟ್ ಬಂದು ಸೇಮ್ ಐತೆ. ಅಪ್ಲಿಕೇಶನ್ ಫೀಸು ಏನಿರಲ್ಲ ಇದು. ಈ ಪೋಸ್ಟ್ಗೆ ಅಪ್ಲಿಕೇಶನ್ ಫೀಸು ಫ್ರೀ ಐತೆ. ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಏನಂದರೆ, ಡ್ರಾಟ್ಸ್ಮ್ಯಾನ್ ಅಂದರೆ ಇಲ್ಲಿ ಡಿಸೈನಿಂಗ್ ಕೋರ್ಸ್ ಮಾಡಿರಬೇಕು. ಏನಂದರೆ ನೀವು SSLC ಮೇಲೆ ಅಥವಾ ITI ಮಾಡಿ ಅದ್ರ ಮೇಲೆ ನೀವೇನಾದರೂ ಕೋರ್ಸ್ ಮಾಡಿದರೆ, ಅಥವಾ SSLC ಮೇಲೆ draughtsman mechanical trade from NCVT and knowledge of AutoCAD and CAM. ನೀವು SSLC ಮೇಲೆ ಅಥವಾ ITI ಮೇಲೆ ನೀವೇನಾದರೂ 2 ವರ್ಷ ಕೋರ್ಸ್ ಮಾಡಿರಬೇಕು ಡಿಸೈನಿಂಗಲ್ಲಿ. ಇಲ್ಲಿ ಎಕ್ಸ್ಪೀರಿಯನ್ಸ್ ಹೇಳಿದ್ದಾರೆ ಅವರು. 2 ವರ್ಷ ಅಂದರೆ ಒಂದು ವರ್ಷ ನೀವು ಕೋರ್ಸ್ ಮಾಡಿರಬೇಕು ಮತ್ತು ಒಂದು ವರ್ಷ ನೀವು ಯಾವುದಾದ್ರೂ ಫೀಲ್ಡಲ್ಲಿ ವರ್ಕ್ ಮಾಡಿರಬೇಕು, ಡಿಸೈನಿಂಗ್ ಫೀಲ್ಡಲ್ಲಿ. ನೀವೇನಾದರೂ ಹಾಗಿದ್ದರೆ ನೀವು ಅಪ್ಲೈ ಮಾಡ್ಬೋದು ಈ ಹುದ್ದೆಗೆ. ಅದಾದಮೇಲೆ ಜಾಬ್ ರಿಕ್ವೈರ್ಮೆಂಟು, ಅದಾದಮೇಲೆ ಮೆಥಡ್ ಆಫ್ ರಿಕ್ವೈರ್ಮೆಂಟು ಸಹ ಸೇಮ್ ಐತೆ. ನಾಲ್ಕನೇ ಹುದ್ದೆ ಬಂದು ಅಸಿಸ್ಟೆಂಟ್ ಆಫೀಸ್ ಅಸಿಸ್ಟೆಂಟು ಗ್ರೇಡ್ 3, ಒಂದು ಪೋಸ್ಟ್ ಐತೆ, ಅನ್ರಿಸರ್ವ್ರಲ್ಲಿ ಐತೆ. ಪೇ ಸ್ಕೇಲ್ ಬಂದು 19,900ರಿಂದ 63,200ವರೆಗೂ. ಏಜ್ ಲಿಮಿಟ್ ಬಂದು 18ರಿಂದ 25 ವರ್ಷ. ಅಪ್ಲಿಕೇಶನ್ ಫೀಸು ಏನು ಫ್ರೀ ಐತೆ ಎಲ್ರಿಗೂ ಅಪ್ಲಿಕೇಶನ್ ಫೀಸು. ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಏನಂದರೆ ನೀವು PUC ಮಾಡಿರ್ಬೋದು. PUC ಮಾಡಿ ಅದ್ರ ಜೊತೆ ನಿಮಗೆ ಏನಾದರೂ ಅದ್ರ ಜೊತೆ ಟೈಪಿಂಗ್ ಇರಬೇಕು, 35 ವರ್ಡ್ ಪರ್ ಮಿನಿಟ್ ಅಂತ ಇರಬೇಕು ಇಂಗ್ಲೀಷಲ್ಲಿ, ಮತ್ತು ಹಿಂದಿನೂ ಬರಬೇಕು ನಿಮಗೆ. ಅದು ಎರಡಿದ್ರೆ ನೀವು ಅಪ್ಲೈ ಮಾಡಬಹುದು. ಅದ್ರ ಜೊತೆಗೆ ಮೆಥಡ್ ಆಫ್ ರಿಕ್ರೂಟ್ಮೆಂಟ್ ಬಂದು ರಿಟನ್ ಎಕ್ಸಾಮ್ ಇರುತ್ತೆ ಮತ್ತು ಟೈಪಿಂಗ್ ಟೆಸ್ಟ್ ಇರುತ್ತೆ. ಐದನೇ ಹುದ್ದೆ ಬಂದು ಡ್ರೈವರ್ ಆರ್ಡಿನರಿ ಗ್ರೇಡ್. ಇದರಲ್ಲಿ ಎರಡು ಪೋಸ್ಟ್ ಐತೆ. ಅನ್ರಿಸರ್ವ್ ಜನರಲಲ್ಲಿ ಎರಡು ಪೋಸ್ಟ್ ಐತೆ. ಪೇ ಸ್ಕೇಲ್ ಬಂದು ನಿಮಗೆ ಪೇ ಮ್ಯಾಟ್ರಿಕ್ಸ್ ಲೆವೆಲ್ 2, 19,900ರಿಂದ 63,200ವರೆಗೂ ಪೇ ಸ್ಕೇಲ್ ಇರ್ಬೋದು. 19,900 ಇನ್ ಹ್ಯಾಂಡ್ ಬೇಸಿಕ್ ಪೇ ನಿಮ್ಮದು. ಅದಾದಮೇಲೆ ಏಜ್ ಲಿಮಿಟ್ ಬಂದು 18ರಿಂದ 25 ವರ್ಷ ಇರಬೇಕು. ಅಪ್ಲಿಕೇಶನ್ ಫೀಸು ಫ್ರೀ ಐತೆ, ಅಪ್ಲಿಕೇಶನ್ ಫೀಸ್ ಎಲ್ಲರಿಗೂ. ಮತ್ತು ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಏನಂದರೆ ನೀವು ಎಂಟನೇ ತರಗತಿ ಪಾಸ್ ಆಗಿದ್ರೆ ಅದ್ರ ಜೊತೆಗೆ ನಿಮ್ಮ ಕಡೆ ಲೈಸೆನ್ಸ್ ಇರಬೇಕು. Driving licence for light and heavy vehicle with 5 years ನಿಮಗೆ ಲೈಸೆನ್ಸ್ ಆಗಿರಬೇಕು. ಅದಿದ್ದರೆ ನೀವು ಅಪ್ಲೈ ಮಾಡ್ಬೋದು ಡ್ರೈವರ್ ಪೋಸ್ಟ್ಗೆ. ಅದಾದಮೇಲೆ ಡಿಸೈರಬಲ್ ಅಂತ ಹೇಳಿದ್ದಾರೆ educational qualification, certificate in first aid ಅಥವಾ ITI certificate automobile repair and maintenance ನೀವೇನಾದರೂ ಡಿಸೈರಬಲು, ಮ್ಯಾಂಡೇಟರಿ ಏನಿಲ್ಲ, ಇದ್ರೂ ಮಾಡ್ಬೋದು, ಇಲ್ಲ ಅಂದ್ರೂ ಮಾಡ್ಬೋದು. ಆದರೆ ಲೈಸೆನ್ಸ್ ಇರಬೇಕು ನಿಮ್ಮ ಕಡೆ ಅಪ್ಲೈ ಮಾಡಬೇಕಂದ್ರೆ. ಮೆಥಡ್ ಆಫ್ ರಿಕ್ರೂಟ್ಮೆಂಟ್ ಬಂದು ನಿಮಗೂ ಟೆಸ್ಟ್ ಇರುತ್ತೆ, ನಿಮ್ಮ ಲೆವೆಲ್ ಹಂಗೆ ಟೆಸ್ಟ್ ಇರುತ್ತೆ. 8ನೇ ತರಗತಿ ಏನು ಲೆವೆಲ್ ಇರುತ್ತೆ ಅದೇ ಟೆಸ್ಟು, ಅದ್ರ ಜೊತೆಗೆ ಡ್ರೈವಿಂಗ್ ಟೆಸ್ಟ್ ಇರುತ್ತೆ.
5 ಪೋಸ್ಟ್ ಬಂದಿದೆ ಫ್ರೆಂಡ್ಸ್. ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ. ಇದನ್ನು ಹೇಗೆ ಅಪ್ಲೈ ಮಾಡಬೇಕಂದ್ರೆ ನಾನು ಒಂದು ಲಿಂಕ್ ಕೊಟ್ಟಿರ್ತೀನಿ. ಯಾವ ಪೋಸ್ಟ್ಗೆ ನೀವು ಅಪ್ಲೈ ಮಾಡ್ತಾಯಿದ್ದೀರಾ ಅಂದರೆ ಆ ಫಾರ್ಮೆಟ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಫಿಲಪ್ ಮಾಡಿ. ಮತ್ತು ಯಾವ ಪೋಸ್ಟ್ಗೆ ಅಪ್ಲಿಕೇಶನ್ ಫೀಸ್ ಎಷ್ಟೈತೆ ಅದನ್ನು ಡಿಮಾಂಡ್ ಡ್ರಾಫ್ಟ್ ಮಾಡಬೇಕು, DD ಮಾಡಬೇಕು. ಯಾವ ಹೆಸರಲ್ಲಿ ಮಾಡಬೇಕಂದ್ರೆ Visvesvaraya Industrial and Technological Museum ಹೆಸರಿಗೆ ನೀವು ಡಿಮಾಂಡ್ ಡ್ರಾಫ್ಟ್ ಮಾಡಿ ಆ ಅಪ್ಲಿಕೇಶನ್ನು ತುಂಬಿ ಮಿಕ್ಕಿರೋದೆಲ್ಲ ಡಾಕ್ಯುಮೆಂಟ್ಸ್ನ ನಿಮ್ಮ ಎನ್ವಲೋಪ್ ಮಾಡಿ ಈ ಅಡ್ರೆಸ್ಗೆ ಕಳಿಸ್ಬೇಕಾಗತ್ತೆ. ವಿಶ್ವೇಶ್ವರ ಇಂಡಸ್ಟ್ರಿಯಲ್ ಟೆಕ್ನಾಲಜಿ ಮ್ಯೂಸಿಯಂ ಮತ್ತು ಕಸ್ತೂರಿಬಾ, ಬೆಂಗಳೂರು, ಈ ಅಡ್ರೆಸ್ಗೆ ನೀವು ಕಳಿಸ್ಬೇಕಾಗತ್ತೆ. ಡೇಟ್ ಬಂದು ನಿಮ್ಮದು 5, ಇದೇ ಡೇಟು ಅವ್ರು ಕೊಟ್ಟಿರೋದು 5/12/2018. ಈ Notification ಲಿಂಕು ಮತ್ತು ಆ ಅಪ್ಲಿಕೇಶನ್ ಫಾರ್ಮೆಟ್ ಲಿಂಕ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರಾ ಎಲ್ಲರೂ ಅಪ್ಲೈ ಮಾಡಿ. ಮತ್ತು ಫ್ರೆಂಡ್ಸ್, ಏನಾದರೂ ವೀಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಫೇಸ್ಬುಕ್ ಪೇಜು ಮತ್ತು ಇನ್ಸ್ಟಾಗ್ರಾಮ್ ಪೇಜು ಮತ್ತು ಟ್ವಿಟರಲ್ಲಿ ಫಾಲೋ ಮಾಡ್ಬೋದು. ಫೇಸ್ಬುಕ್ಕಲ್ಲಿ ನೀವು ನಮ್ಮ ವೀಡಿಯೋಗಳನ್ನು ನೋಡಬಹುದು. ಫ್ರೆಂಡ್ಸ್, ಧನ್ಯವಾದಗಳು.